ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 19:12ರಿಂದ 26ನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ. ಹಿಂದಿರುಗಿ ನೋಡಿದ್ರಿಂದ ಉಪ್ಪಿನ ಕಂಬವಾದಳು. ಇದರ ಕುರಿತು ನಾವು ಕಲಿತೇವೆ. ಅದು ಲೋಟನ ಹೆಂಡತಿ ಕುರಿತು ಓದ್ಕೊಳ್ಳೋಣವಾ? ಆಗ ಆ ದೂತರು ಲೋಟನಿಗೆ, ಇಲ್ಲಿ ನಿನಗೆ ಇನ್ಯಾರಿದ್ದಾರೆ? ಅಳಿಯಂದಿರನ್ನು, ಗಂಡು ಹೆಣ್ಣು ಮಕ್ಕಳನ್ನು, ಪಟ್ಟಣದಲ್ಲಿ ನಿನಗಿರುವ ಬೇರೆ ಎಲ್ಲರನ್ನೂ ಊರ ಹೊರಕ್ಕೆ ಕರೆದುಕೊಂಡು ಬಾ. ನಾವು ಈ ಸ್ಥಳವನ್ನ ನಾಶ ಮಾಡುವುದಕ್ಕೆ ಬಂದವರು. ಇಲ್ಲಿಯವರ ವಿಷಯವಾಗಿ ಬಲು ದೊಡ್ಡ ಮೊರೆಯು ಯೆಹೋವನಿಗೆ ಮುಟ್ಟಿದ್ದರಿಂದ ಇವರನ್ನ ನಾಶ ಮಾಡುವುದಕ್ಕಾಗಿ ಆತನು ನಮ್ಮನ್ನು ಕಳುಹಿಸಿದ್ದಾನೆ ಎಂದು ಹೇಳಿದರು. ಆಗ ಲೋಟನು ಹೊರಕ್ಕೆ ಹೋಗಿ ತನ್ನ ಹೆಣ್ಣು ಮಕ್ಕಳನ್ನು ಗೊತ್ತು ಮಾಡಿಕೊಂಡಿದ್ದ ಅಳಿಯಂದಿರಿಗೆ ಈ ಸಂಗತಿಯನ್ನು ತಿಳಿಸಿ, ನೀವೆದ್ದು ಈ ಸ್ಥಳವನ್ನು ಬಿಟ್ಟು ಹೋಗಿರಿ, ಯೆಹೋವನು ಈ ಊರನ್ನು ನಾಶ ಮಾಡುತ್ತಾನೆ ಎಂದು ಹೇಳಿದನು. ಆದರೆ ಅವನು ಅವರಿಗೆ ಗೇಲಿ ಮಾಡುವವನಾಗಿ ಕಾಣಿಸಿದನು. ಹೊತ್ತು ಮೂಡುವುದಕ್ಕೆ ಮುಂಚೆ ಆ ದೂತರು ಲೋಟನಿಗೆ, ನೀನೆದ್ದು ಇಲ್ಲಿರುವ ನಿನ್ನ ಹೆಂಡತಿಯನ್ನು ನಿನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ಬೇಗ ಕರೆದುಕೊಂಡು ಹೋಗು, ಊರಿಗೆ ಉಂಟಾಗುವ ದಂಡನೆಯಿಂದ ನಿನಗೂ ನಾಶ ಉಂಟಾದೀತು ಎಂದು ಹೇಳಿ ತ್ವರೆಪಡಿಸಿದರು. ಅವನು ತಡ ಮಾಡಲು ಯೆಹೋವನು ಅವನನ್ನು ಕನಿಕರಿಸಿದ್ರಿಂದ ಆ ಮನುಷ್ಯನು ಅವನನ್ನು ಅವನ ಹೆಂಡತಿ ಮಕ್ಕಳನ್ನು ಕೈ ಹಿಡಿದು ಹೊರಗೆ ತಂದು ಊರಾಚೆಗೆ ಬಿಟ್ಟರು. ಹೊರಗೆ ತಂದ ಮೇಲೆ ಆತನು, ಓಡಿ ಹೋಗು, ಪ್ರಾಣವನ್ನು ಉಳಿಸಿಕೋ, ಹಿಂದಕ್ಕೆ ನೋಡಬೇಡ, ಈ ಪ್ರದೇಶದೊಳಗೆ ಎಲ್ಲಿಯೂ ನಿಲ್ಲದೆ ಬೆಟ್ಟದ ಸೀಮೆಗೆ ಓಡಿ ಹೋಗು, ನಿನಗೂ ನಾಶ ಉಂಟಾದೀತು ಅಂದನು. ಅದಕ್ಕೆ ಲೋಟನು, ಸ್ವಾಮಿ, ಅದು ನನ್ನಿಂದಾಗದು. ನೀನು ನಿನ್ನ ದಾಸನ ಮೇಲೆ ದಯವಿಟ್ಟು ನನ್ನ ಪ್ರಾಣವನ್ನು ಉಳಿಸಿದ್ದು ಬಹು ವಿಶೇಷವಾದ ಉಪಕಾರವೇ. ಆದರೆ ಬೆಟ್ಟಕ್ಕೆ ಓಡಿ ಹೋಗಲಾರೆನು. ನಾನು ಹೋಗುತ್ತಿರುವಾಗ ಆ ವಿಪತ್ತು ನನಗೂ ಉಂಟಾಗಿ ಸತ್ತೇನು. ಅಗೋ, ಅಲ್ಲಿ ಒಂದು ಊರು ಹತ್ತಿರವಾಗಿದೆ, ಅದು ಸಣ್ಣದು, ಅಲ್ಲಿಗಾದ್ರೂ ಹೋಗುವುದಕ್ಕೆ ಅಪ್ಪಣೆಯಾದರೆ ನನ್ನ ಪ್ರಾಣ ಉಳಿಯುವುದು. ಆ ಊರು ಸಣ್ಣದಲ್ಲವೇ ಅಂದನು. ಅದಕ್ಕಾತನು, ಈ ವಿಷಯದಲ್ಲಿಯೂ ನಿನಗೆ ಅನುಗ್ರಹ ಮಾಡಿದ್ದೇನೆ, ನೋಡು, ನೀನು ಹೇಳಿದ ಊರನ್ನು ನಾನು ಕೆಡವುವುದಿಲ್ಲ, ಬೇಗ ಅಲ್ಲಿಗೆ ಹೋಗಿ ತಪ್ಪಿಸಿಕೋ, ನೀನು ಅಲ್ಲಿಗೆ ಮುಟ್ಟುವ ತನಕ ನಾನೇನು ಮಾಡುವುದಕ್ಕಾಗುವುದಿಲ್ಲ ಅಂದನು. ಇದರಿಂದ ಆ ಊರಿಗೆ ಚೊರ್ಗ ಎಂದು ಹೆಸರಾಯಿತು. ಲೋಟನು ಚೋಗರಿಗೆ ಮುಟ್ಟುವಷ್ಟರಲ್ಲಿ ಸೂರ್ಯನು ಮೂಡಿದನು. ಆಗ ಯೆಹೋವನು ಸೊದೋಮ್ ಗೊಮೋರಗಳ ಮೇಲೆ ಆಕಾಶದಿಂದ ಅಗ್ನಿ ಗಂಧಕಗಳನ್ನು ಸುರಿಸಿ ಆ ಪಟ್ಟಣಗಳನ್ನು, ಸುತ್ತಲಿರುವ ಸೀಮೆ ಎಲ್ಲವನ್ನ, ಊರುಗಳಲ್ಲಿದ್ದ ಜನರೆಲ್ಲರನ್ನೂ, ಭೂಮಿಯ ಮೇಲಿನ ಎಲ್ಲಾ ಬೆಳೆಯನ್ನು ಹಾಳು ಮಾಡಿದನು. ಲೋಟನ ಹೆಂಡತಿ ಅವನ ಹಿಂದೆ ಬರುತ್ತಿರುವಾಗ ಹಿಂದಿರುಗಿ ನೋಡಿದ್ರಿಂದ ಉಪ್ಪಿನ ಕಂಬವಾದಳು. ಈಗ ಈ ದೇವದೂತರು ಲೋಟನಿಗೆ ಹೇಳ್ತಾರೆ, ನಿನ್ನ ಮನೆಯಲ್ಲಿ ಯಾರಿದ್ದಾರೆ, ನಿನ್ನ ಹೆಂಡತಿ, ಮಕ್ಕಳು, ಅಳಿಯಂದಿರು, ಗೊತ್ತು ಮಾಡ್ಕೊಂಡಿದ್ದ ಅಳಿಯಂದಿರು, ಇವರೆಲ್ರಿಗೂ ಹೇಳು, ಈಗಲೇ ಬಿಡಬೇಕು, ಈಗಲೇ ಊರನ್ನು ಬಿಡಬೇಕು, ನೀವು ಹೊರಟೋಗ್ಬೇಕು. ಯಾಕಂದ್ರೆ ಈ ಊರನ್ನ ನಾಶ ಮಾಡಕ್ಕೆ ನಾವು ದೇವರಿಂದ ಕಳಿಸಲ್ಪಟ್ಟಿದ್ದೇವೆ. ಲೋಟ ಹೋಗಿ ಹೇಳ್ತಾನೆ ಅವರ ಹೆಂಡತಿ ಮತ್ತೆ ಮಕ್ಕಳಿಗೆ, ಅಳಿಯಂದಿರಿಗೆ. ಲೋಟ ಗೇಲಿ ಮಾಡುವವನಾಗಿ ಅವರ ಮುಂದೆ ಕಾಣಿಸಲ್ಪಡ್ತಾನೆ. ಆದ್ರೂ ಸಹ ಅಲ್ಲಿ ದೇವದೂತರು ಬಂದು, ಬೇಡ, ಒತ್ತು ಮೂಡುವಷ್ಟರಲ್ಲಿ ಹೇಳ್ತಾರೆ, ದಯವಿಟ್ಟು ನೋಡು, ನಾನು ಹೇಳ್ತಾ ಇದ್ದೀನಿ, ಈಗಲೇ ಈಗಲೇ ಒಂದು ನಿಮಿಷ ತಡ ಮಾಡದೆ ನೀವು ಹೋಗ್ಬೇಕು. ತಿರುಗಿ ಗೊತ್ತಲ್ಲ, ಮನೆಯಲ್ಲಿ ಮಕ್ಕಳು, ಹೆಂಡತಿ ಒಪ್ಬೇಕಲ್ಲ. ಯಾಕಂದ್ರೆ ಈ ನಾಶ ಮಾಡಿರುವಂಥದ್ದು ಅದು ಜಲಪ್ರಳಯದಲ್ಲಿ ದೇವರು ನಾಶ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಬೆಂಕಿಯಲ್ಲಿ ಆ ಲೋಕವನ್ನ ನಾಶ ಮಾಡುವಂಥದ್ದು ಜನರಿಗೊಂದು ಗೇಲಿ. ಇಂಥ ಒಂದು ಒಳ್ಳೆ ಲೋಕವನ್ನ ದೇವರು ಹೇಗೆ ನಾಶ ಮಾಡ್ತಾರೆ ಅನ್ನೋದು ಜನರಲ್ಲಿ ಬಂದಂತ ಒಂದು ಸಂಶಯ. ಈಗಿನ ಕಾಲದಲ್ಲಿ ಅಷ್ಟೇ, ಯೇಸು ಸ್ವಾಮಿ ಬರ್ತಾರೆ, ಲೋಕ ನಾಶ ಮಾಡ್ತಾರೆ, ದೇವ್ರ ಮಕ್ಳು ಕರ್ಕೊಂಡು ಹೋಗ್ತಾರೆ ಅಂದ್ರೆ ಎಲ್ಲ ಚೆನ್ನಾಗಿ ನಡೀತಾ ಇದಲ್ಲ, ಲೋಕ ಮುಂದುವರಿತಾ ಇದಲ್ಲ, ಇದನ್ನ ನೋಡ್ಬಿಟ್ಟು ಜನ ಇವತ್ತು ನಂಬೋದಿಲ್ಲ. ಅದೇ ತರ ಅವತ್ತು ನಂಬಿಲ್ಲ, ಲೋಟನ್ ಕುಟುಂಬದವರೇ ನಂಬಿಲ್ಲ. ಆದ್ರೂ ದೇವದೂತರು ಏನ್ ಮಾಡ್ತಾರೆ, ಇಲ್ಲ ಆಗಲ್ಲ, ಈಗ ಬಿಡ್ಲೇಬೇಕು ಅಂತೇಳಿ ಅವ್ರ ದೇವರ ಕನಿಕರ ಲೋಟನ ಅವನ ಕುಟುಂಬದ ಮೇಲೆ ಇದ್ದಿದ್ರಿಂದ ಇವ್ರೇನ್ ಮಾಡ್ತಾರೆ, ಕೈ ಹಿಡಿದು ಅವನ್ನ ಆಚೆ ಹಿಡಿದು ಹೋಗುವ ಬೆಟ್ಟದ ಸೀಮೆಗೆ ಓಡಿ ಹೋಗು, ಎಲ್ಲಿಯೂ ನಿಲ್ಬೇಡ, ಮಾತ್ರವಲ್ಲದೆ ಹಿಂದೆ ತಿರುಗಿನೂ ನೋಡ್ಬೇಡ ಎಂಬುದಾಗಿ ಹೇಳ್ತಾರೆ. ಆದ್ರೆ ಲೋಟ ಅಲ್ಲೊಂದು ಪ್ರಾರ್ಥನೆ ಮಾಡ್ತಾನೆ, ಬೆಟ್ಟಕ್ಕೆ ಹೋಗಲ್ಲ, ನಾನು ಊರಿಗೆ ಹೋಗ್ತೀನಿ. ನೋಡಿ, ದೇವ್ರು ದೊಡ್ಡದನ್ನ ಮಾಡ್ಬೇಕಾದ್ರೆ ಇವನ್ ಚಿಕ್ಕದ್ ಕೇಳ್ತಾ ಇದ್ದಾನೆ, ಅದೇಗೂ ಬೇರೆ ವಿಷಯ. ಈಗ ಆ ವಿಷಯದಲ್ಲೂ ದೇವದೂತರು ಸರಿ, ನೀ ಕೇಳಿದ್ದನ್ನ ನಾವು ಮಾಡ್ತೀವಿ, ಬೇಗ ಹೊರಟೋಗು ಅಂತ ಹೇಳ್ತಾರೆ. ಈಗ ಹೋಗಿ ಇವ್ರೇನ್ ಮಾಡ್ತಾರೆ, ಲೋಟ ಮತ್ತೆ ಹೆಂಡತಿ ಮಕ್ಕಳು ಅಳಿಯಂದಿರು ಇವರೆಲ್ಲ ಆ ಊರಿಗೆ ಮುಟ್ಟುವಷ್ಟರೊಳಗಡೆ ಆ ಮುಟ್ಟಿದ ತಕ್ಷಣವೇ ದೇವರು ಆಕಾಶದಿಂದ ಅಗ್ನಿ ಗಂಧಕಗಳನ್ನ ಕಳುಹಿಸಿ ಆ ಸೋದಮ್ ಗೊಮೋರ ಪಟ್ಟಣ ಸುತ್ತ ಇದ್ದಂತ ಎಲ್ಲಾ ಊರುಗಳನ್ನ ಜನಗಳನ್ನ ನಾಶ ಮಾಡ್ತಾರೆ. ಆದ್ರೆ ದೇವರು ಹೇಳಿರ್ತಾರೆ ಲೋಟನ ಕುಟುಂಬಕ್ಕೆ, ಹಿಂದೆ ತಿರುಗಿ ನೋಡ್ಬೇಡ್ರಿ, ಬೇಡ, ಇಂಥ ಪಾಪ ಇಂಥ ಲೋಕ ಬೇಡ. ಆದ್ರೆ ಇವ್ರು ಹಿಂದೆ ತಿರುಗಿ ನೋಡ್ತಾರೆ. ಯಾರು? ಲೋಟನ ಹೆಂಡತಿ, ಆಕೆ ಉಪ್ಪಿನ ಕಂಬವಾಗ್ಬಿಡ್ತಾಳೆ. ಸೊ ಈ ಲೋಟನ ಹೆಂಡತಿಯನ್ನ ಜ್ಞಾಪಿಸಿಕೊಳ್ಳ್ರಿ ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಯೇಸುವಿನ ಬರೋಣದಲ್ಲಿ ಇದು ಬಹಳ ಪ್ರಾಮುಖ್ಯ. ಅಂದ್ರೆ ಇನ್ನು ನಾವು ಯಾರ್ಯಾರು ಲೋಕಕ್ಕಾಗಿ ಜೀವಿಸ್ತಾ ಇದ್ದೀವಿ, ಲೋಕದ ಆಶೆಗಳಲ್ಲಿ ಇದ್ದೀವಿ, ಮಾತ್ರವಲ್ಲದೆ ಈ ಲೋಟನ ಹೆಂಡತಿಯಲ್ಲಿ ಇದ್ದಂತ ಆ ಒಂದು ಲೌಕಿಕವಾದ ಆಶೆಗಳು ಇವತ್ತು ನಮ್ಮಲ್ಲಿ ಇರೋದಾದ್ರೆ ನಾವು ಈ ಲೋಕದಲ್ಲೇ ಬಿಡಲ್ಪಡ್ತೀವಿ. ಆಶೆ ನನಗೆ ಬೇಡಪ್ಪ, ನನಗೆ ಪರಲೋಕ ಬೇಕು ಎಂಬುದಾಗಿ ಇವತ್ತು ನಾವೆಲ್ಲರೂ ಪ್ರಾರ್ಥನೆ ಮಾಡಬೇಕಾಗಿದೆ ಪ್ರಿಯರೇ. ಯಾಕಂದ್ರೆ ಯೇಸು ಸ್ವಾಮಿಯಲ್ಲಿ ಎಚ್ಚರಿಕೆ ಕೊಟ್ಟರು, ಲೋಟನ ಹೆಂಡತಿಯನ್ನ ಜ್ಞಾಪಕ ಮಾಡ್ಕೊಳ್ರಿ ಎಂಬುದಾಗಿ. ಹಾಗಾದ್ರೆ ಒಂದು ವೇಳೆ ಇನ್ನೂ ಯಾರ್ಯಾರು ಇನ್ನೂ ನಾವು ಈ ಲೋಕದಲ್ಲಿ ಇರ್ತೀವಿ, ಇನ್ನೂ ಚೆನ್ನಾಗೇ ಇರ್ತೀವಿ, ಲೋಕ ಮುಂದುವರಿತಾ ಇದಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದಲ್ಲ, ಇಲ್ಲ ಪ್ರಿಯರೇ, ಈ ಲೋಕ ಆಗಿನ ಕಾಲದಲ್ಲಿ ಲೋಟನ ಕಾಲದಲ್ಲಿ ಯಾವ ರೀತಿ ಬೆಂಕಿಯಿಂದ ನಾಶ ಆಯ್ತೋ ಆ ರೀತಿ ಬೆಂಕಿಯಿಂದ ನಾಶನವಾಗೋದಕ್ಕೆ ಇಡಲಾಗಿದೆ. ಹೀಗಾಗಿ ನಿಮಗೆ ದೇವರು ಏನ್ ಕೆಲಸ ಕೊಟ್ಟಿದ್ದಾರೋ, ಏನ್ ಸೇವೆಗಳು ಕೊಟ್ಟಿದ್ದಾರೋ, ಏನ್ ಜವಾಬ್ದಾರಿಕೆ ಕೊಟ್ಟಿದ್ದಾರೋ ಪರಿಶುದ್ಧತೆಯಿಂದ ವಾಕ್ಯಕ್ಕೆ ಅನುಗುಣವಾಗಿ ಮಾಡ್ರಿ. ಯೇಸು ಸ್ವಾಮಿ ನಂಬ್ರಿ. ಮಾತ್ರವಲ್ಲದೆ ಪ್ರತಿದಿನ ಕ್ರೂಜಿಸಲ್ಪಟ್ಟಂತ ಜೀವಿತ ನೀವು ಜೀವಿಸ್ರಿ. ಅದು ಮಾತ್ರವಲ್ಲದೆ ಪ್ರತಿದಿನ ಯೇಸುವಿಗಾಗಿ ಎದುರು ನೋಡ್ರಿ. ಅದು ಬಿಟ್ಟು ನೀವು ಒಂದು ವೇಳೆ ನನಗೆ ಈ ಲೋಕ ಬೇಕು, ಲೋಕದ ಆಸೆ ಬೇಕೆಂಬುದಾಗಿ ಹೇಳಿ ಬೈಬಲ್ ಬಿಟ್ರಿ, ಪ್ರಾರ್ಥನೆ ಬಿಟ್ರಿ, ಸಭೆ ಬಿಟ್ರಿ ಅಂದ್ರೆ ನೋಡಿ, ಒಂದು ದಿನ ಈ ಪಾಪ ತುಂಬಿದ ಲೋಕ, ಈ ಲೋಟನ ಕಾಲದಲ್ಲಿ ದೇವರು ಬೆಂಕಿಯಿಂದ ಆಗಿನ ಸೊದೋಮ್ ಗೊಮೋರ ಪಟ್ಟಣವನ್ನು ನಾಶ ಮಾಡಿದ್ದು ಒಂದು ಉದಾಹರಣೆಯಾಗಿ ಇಡೋದಕ್ಕೆ. ಅಂದ್ರೆ ಮುಂದೆ ನೀವು ಈ ತರ ಮನುಷ್ಯರು ಪಾಪ ಮಾಡಿದ್ರೆ ಕಡಾಖಂಡಿತವಾಗಿ ಲೋಕನ ಇದೇ ರೀತಿ ನಾಶ ಮಾಡ್ತೀನಿ ಎಂಬುದಾಗಿ 1 ಪೇತ್ರ 2 ಪೇತ್ರ ಪ್ರಕಟಣೆಯಲ್ಲಿ ಬರೆದಿದೆ. ಅದು ಹಾಗೆಯೇ ನೆರವೇರ್ತದೆ. ಆದ್ರಿಂದ ಪ್ರಿಯರೇ, ಲೋಕದೊಂದಿಗೆ ನೀವು ನಾಶ ಆಗೋದ್ ಬೇಡ. ದೇವರು ತಡೆ ಮಾಡಿದ್ದಾರೆ, ನಾವು ತಡ ಮಾಡಿದ್ರು ದೇವರು ನಮ್ಮನ್ನ ಕೈ ಹಿಡಿದು ಕರೀತಾ ಇದ್ದಾರೆ, ಬೆಟ್ಟ ಕೂಡಿ ಹೋಗು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪರಲೋಕದ ಕಡೆಗೆ ನೀ ಗಮನ ಇಡು ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ನಮ್ಮ ಜೀವಿತವನ್ನ ಕರ್ತನಿಗೆ ನಾವು ಒಪ್ಪಿಸೋಣ, ಈಗಲೇ ಒಪ್ಪಿಸೋಣ. ಯಾವುದೇ ಪಾಪಗಳಿದ್ರು ಅದನ್ನ ಬಿಟ್ಟು ಬಿಡೋದಕ್ಕೆ ಈ ದಿನವೇ ತೀರ್ಮಾನ ಮಾಡೋಣ. ಆಗ ಖಂಡಿತವಾಗಿ ನಿತ್ಯ ಜೀವವನ್ನ ನಾವು ಸ್ವಾಸ್ಥ್ಯವಾಗಿ ಕಾಣುವರಾಗಿದ್ದೇವೆ. ಕರ್ತನ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಮ್ಮೊಂದಿಗೆ ನೀವು ಈ ದಿನ ಮಾತನಾಡಿದಕ್ಕಾಗಿ ಸ್ತೋತ್ರ. ಹೌದಪ್ಪ, ನಾವು ಅನೇಕರು ಇವತ್ತು ತಡ ಮಾಡ್ತಾ ಇದ್ದಾರೆ, ತಡೆ ಮಾಡ್ತಾ ಇದ್ದಾರೆ. ನನಗೆ ಯೇಸು ಸ್ವಾಮಿ ನಂಬೋದು ಬೇಡ, ಅಥವಾ ದೀಕ್ಷಾ ಸ್ನಾನ ಹೊಂದೋದು ಬೇಡ, ಅಥವಾ ಈ ಪಾಪನ ಬಿಡೋದು ಬೇಡ, ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ನಾನು ಸಂತೋಷ ಪಡ್ತೀನಿ ಎಂಬುದಾಗಿ ಹೇಳಿ ಅನೇಕರು ಸಂತೋಷ ಪಡ್ತಾ ಇದ್ದಾರೆ. ಆದ್ರೆ ಬೇಡ ಸ್ವಾಮಿ ದೇವರೇ, ನಮಗೆ ನೀನ್ ಬೇಕಪ್ಪ, ನಿನ್ನ ಕರುಣೆ ಎಲ್ಲರ ಮೇಲೆ ಸುರಿಸಪ್ಪ. ಯೋ ದೇವರೇ, ಈ ಸಂದೇಶವನ್ನ ಕೇಳಿಸ್ಕೊಳ್ತಾ ಇರುವಂತ ಯಾರಾದ್ರೂ ಇನ್ನೂ ಲೋಕದ ಆಶೆಗಳಲ್ಲಿ ಇರೋದಾದ್ರೆ ಅವ್ರನ್ನೂ ನೀ ಬಿಡುಗಡೆ ಮಾಡಪ್ಪ, ಅವರಿಗೂ ನಿನ್ನ ಕೃಪೆಯನ್ನು ಕೊಡಪ್ಪ. ಸ್ತುತಿ ಘನ ಮಾನ ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರೆ ಸ್ವಾಮಿ, ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.